Hi, ಏನ್ ಮಾಡ್ತಿದ್ದೀರಾ ಕಿಚನ್ ಅಲ್ಲಿ?
ಇವತ್ತು ಮಕ್ಕಳಿಗೆಲ್ಲ ಚಾಟ್ಸ್ ತಿನ್ಬೇಕು ಅಂತ ಅನಿಸ್ತಿದೆ. ಸೊ ನಾನು ಪಾನಿಪುರಿಗೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲಿಗೆ ನಾನು ಖಾರಕ್ಕೆ, ಅಂದ್ರೆ ಈಗಾಗಲೇ ಖಾರ ಇರುತ್ತೆ ಆ ಪಾನಿಪುರಿ ಕಿಟ್ಟಲ್ಲಿ ಖಾರ ಇರುತ್ತೆ.
ಏ ಹಾ ಹಾ
ನಾನು ಈ ರೀತಿಯಾದ ರೆಡಿ ಪಾನಿಪುರಿ ಕಿಟ್ ಅಂತ ತಗೊಂಡ್ ಬಂದಿದ್ದೀನಿ ಬೆಂಗಳೂರಿಂದ ಬರ್ಬೇಕಾದ್ರೇನೆ. ಇದು ಡಿಮಾರ್ಟಿಗೆ ಹೋದಾಗ ತಗೊಂಡಿದ್ದು, ಬೈ ಒನ್ ಗೆಟ್ ಒನ್ ಫ್ರೀಯಲ್ಲಿ ಬರುತ್ತಲ್ಲ ಆ ತರ. ಸೊ ಒಂದು ನಾನು ಬೆಂಗಳೂರಲ್ಲೇ ಇದ್ದವಾಗ ಖಾಲಿ ಮಾಡಿದ್ದೆ. ಸೊ ಇದು ಇನ್ನೊಂದು ಹಂಗೆ ಇದೆ. ಸೊ ಅದನ್ನ ಇಲ್ಲಿ ತಗೊಂಡ್ ಬಂದಿದ್ದೀನಿ. ಸೊ ಇಲ್ಲಿ ಬಂದಾಗ ಮಾಡೋಣ ಅಂತ ಹೇಳಿ. ಸೊ ಈ ಕಿಟ್ ಬಗ್ಗೆ ಸಾಕಷ್ಟು ಸರಿ ವಿಡಿಯೋಸ್ ಅಲ್ಲೆಲ್ಲ ತೋರಿಸಿದೀನಿ, ಮತ್ತೆ ಮತ್ತೆ ನಾನೇನ್ ತೋರ್ಸಕ್ ಹೋಗಲ್ಲ. ಹಾಗೆ ಅಮ್ಮ ಇಲ್ಲಿ ನಂಗೆ ಆಲೂಗಡ್ಡೆ ಬೇಯಿಸಿ ಇಟ್ಟಿದ್ದಾರೆ ನೋಡಿ. ಸೊ ಈಗ ಸೊ ಈಗ ಇದನ್ನೆಲ್ಲ ನಾವು ಆ, ಸುಲಿಬೇಕು, ಆಲೂಗಡ್ಡೆಯನ್ನ ಸುಲ್ಕೊಳ್ಬೇಕು. ಹಾಗೆ ಇಲ್ಲಿ ಕೊತ್ತಂಬರಿ ಮತ್ತೆ ಆ, ಹಸಿಮೆಣಸನ್ನ ನಾನು ರುಬ್ಬಿ ಅದರ ಪೇಸ್ಟ್ ಅನ್ನ ತೆಗೆದಿಟ್ಕೊಂಡೆ. ಸೊ ನಾವಿವಾಗ ಖಾರ ಪಾನಿ ಮತ್ತೆ ಸ್ವೀಟ್ ಪಾನಿ ಮಾಡಬೇಕು, ಜೊತೆಗೆ ಇಲ್ಲಿರುವಂತ ಚಿಪ್ಸ್ಗಳನ್ನ ಕರ್ಕೊಳ್ಬೇಕು. ಸೊ ಅಪ್ಪಂಗೆ ಹೊರಗೆ ಹೋಗೋದಿದೆಯಂತೆ, ಅದಕ್ಕೆ ಅಮ್ಮ ಬೇಗ ಸ್ವಲ್ಪ ಬೇಗ ಬೇಗ ಮಾಡು, ಅಪ್ಪನ ಒಂದ್ ಪ್ಲೇಟ್ ತಿನ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ನೋಡಿ ಈ ರೀತಿಯಾಗಿ ಇರುತ್ತೆ. ಜಸ್ಟ್ ಯಾರಿಗಾರು ಗೊತ್ತಿಲ್ಲ ಅಂದ್ರೆ ಹೇಳ್ತಾ ಇದ್ದೀನಿ, ಪ್ರತಿ ಸರಿನೂ ಸ್ಟ್ರೀಟ್ ಸೈಡಲ್ಲೇ ಹೋಗಿ ತಿನ್ಕೊಂಡು ಬರಕ್ ಸಾಧ್ಯ ಇಲ್ಲ. ಈ ತರದ ಒಂದು ಕಿಟ್ಟು ಮನೇಲಿ ಯಾವಾಗ್ಲೂ ರೆಡಿ ಇಟ್ಕೊಂಡ್ಬಿಡಿ. ಯಾವಾಗ ನಮ್ ಕ್ರೇವಿಂಗ್ಸ್ ಬಂತ ಅವಾಗೆಲ್ಲ ನಾವು ಪಾನಿಪುರಿಯನ್ನ ಮಾಡ್ಕೊಂಡು ತಿನ್ಬಹುದು. ನೋಡಿ ಈ ರೀತಿಯಾದ ಸಂಡಿಗೆ ರೀತಿಯಲ್ಲಿ ಇರುತ್ತೆ ಇದು. ಇದನ್ನ ಕರೆದ್ಬಿಟ್ರೆ ಚೆನ್ನಾಗಿ ಉಬ್ಬಿ ಇಷ್ಟು ದಪ್ಪಗೆ ಒಳ್ಳೆ ಪಾನಿಪುರಿ ರೆಡಿ ಆಗತ್ತೆ. ಸೊ ಪಾನಿ ಅಂತೂ ಎನಿವೇ ನಾವು ಮನೆಯಲ್ಲೇ ಮಾಡ್ಕೊಳ್ಬಹುದು. ಹಾಗಾದ್ರೆ ಬನ್ನಿ, ಇವಾಗ ನಾನು ಎಣ್ಣೆ ಕಡಾಯಿಯನ್ನು ಕೂಡ ಇಡ್ತೀನಿ, ಹಾಗೆ ಫಾಸ್ಟ್ ಫಾಸ್ಟ್ ಆಗಿ ಕರ್ಕೊಂಡ್ಬಿಡ್ತೀನಿ. ಸೊ ಈಗ ನಾನು ಆಲೂಗಡ್ಡೆಯನ್ನೆಲ್ಲ ಸುಲ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ವಿಡಿಯೋಗ್ರಾಫರು ನಮ್ಮ ತಂಗಿ ಮಧು ಅಂತ ಹೇಳಿ, ಅವರು ಬಿಹೈಂಡ್ the camera ಇರಕ್ಕೆ ಇಷ್ಟಪಡ್ತಾರೆ. ಕೆಲವೊಂದು ವಿಡಿಯೋಸ್ ಅಲ್ಲಿ ನೀವು ನೋಡಿದೀರಾ. ಸೊ ಹಂಗಾಗಿ ಅವರು ಇವತ್ತು ನಾನು ರೆಕಾರ್ಡಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಟ್ರೈಪಾಡ್ ಇಟ್ಕೊಂಡು ಮಾಡ್ತೀನಮ್ಮ ಪರವಾಗಿಲ್ಲ ಅಂತ ಹೇಳ್ದೆ. ಇಲ್ಲ ನಾನೇ ಮಾಡ್ತೀನಿ, ನಾನಿಲ್ಲ ಅಡಿಗೆ ಮನೇಲೆ ಇದ್ಬಿಡ್ತೀನಿ ಅಂತ ಹೇಳಿದ್ರು. ಆಯ್ತು, ಮತ್ ನಮ್ಗೆ ಇನ್ನೇನ್ ಬೇಕು, ಈಸಿ ಅಲ್ವಾ, ಓಕೆ ಅಂತ ಹೇಳಿದೆ. ನನ್ನಮ್ಮ ಅಂತೂ ಫೈನಲಿ ಒಂದು ಅಡ್ಗೆ ಮನೆ ಕತ್ರಿ ಮಾಡ್ಕೊಂಡಿದ್ದಾರೆ, ನಿಮ್ಗೆ ತೋರಿಸ್ತೀನಿ ರೀ. ಅಮ್ಮಂದು ಯಾವಾಗ ನಾನು ಶೆಣ್ಕಿದ್ದಾಗಲ್ದ, ನಾನು ಎರಡನೇ ಕ್ಲಾಸ್ ಇರುವಾಗ್ಲೂ ಮೂರನೇ ಕ್ಲಾಸ್ ಇರುವಾಗ್ಲೂ ತಗೊಂಡಿದ್ದಾರೆ ಈ ಕತ್ರಿಯನ್ನ. ಇನ್ನೂ ಇಟ್ಕೊಂಡಿದ್ದಾರೆ. ಬಡ್ಡು ಅಂದ್ರೆ ಅಷ್ಟು ಬಡ್ಡಿದೆ, ಆದ್ರೂ ಚೇಂಜ್ ಮಾಡ್ತಾ ಇಲ್ಲ, ಸಾಣಿ ಕೂಡ ಹಿಡಿಸ್ತಾ ಇಲ್ಲ. ಸೊ ಒತ್ತಾಯ ಮಾಡಿ ನಾನೊಂದು ಚಿಕ್ಕ ಕತ್ರಿಯನ್ನ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಹೇಳಿದ್ಮೇಲೆ ಈ ಒಂದು ಚಿಕ್ಕ ಕತ್ರಿಯನ್ನ ಇಟ್ಕೊಂಡಿದ್ದಾರೆ ನೋಡಿ ಅಲ್ದಾ. ಕೊತ್ತಂಬರಿ ಸೊಪ್ಪು ಹೆಚ್ಚೋದು ಅದ್ರೊಳಗೆ.
ಹಾ ಹಾ
ಈಗ ನಾನಿಲ್ಲಿ ಸ್ವೀಟ್ ಪಾನಿಯನ್ನು ಫಸ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವೀಟ್ ಪಾನಿ ಪೌಡರು. ಹಾಗೆ ಇದು ಸ್ವೀಟ್ ಪಾನಿ ಅಂತ ಹೇಳ್ತಾರೆ, ಬಟ್ ಇದು ಸ್ವಲ್ಪನೇ ಸ್ಪೈಸಿ ಇರುತ್ತೆ, ಯಾಕಂದರೆ ಅದಕ್ಕೆ ಪೆಪ್ಪರ್ ಪೌಡರ್ ಹಾಕಿರ್ತಾರೆ. ಸೊ ತೀರಾ ಸ್ವೀಟ್ ಅಷ್ಟೇ ಬೇಕು ಅನ್ನೋರಿಗೆ ಇದು ಆಗಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಎಣ್ಣೆ ಕಾದಿತ್ತು, ನಾನಿಲ್ಲಿ ಪೂರಿಗಳನ್ನು ಕರ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಬಿಟ್ರೆ ಒಂದು ಸೆಕೆಂಡಿಗೆ ಪೂರಿಗಳು ಚೆನ್ನಾಗಿ ಉಬ್ಬಿ ಬರುತ್ತೆ. ಅದೇ ಎಣ್ಣೆ ಕಾದಿಲ್ಲ ಅಂದರೆ ಎಲ್ಲ ಪೂರಿಗಳು ಚಪ್ಪಟೆ ಆಗಿಬಿಡುತ್ತೆ. ಸೊ ಅದೊಂದು ಸ್ವಲ್ಪ ನಾವು ಗಮನ ಹರಿಸ್ಕೊಳ್ಬೇಕಾಗತ್ತೆ ಇಲ್ಲಿ. ಮತ್ತು ಸ್ವೀಟ್ ಪಾನಿ ಅಂತ ನಾವು ಮಕ್ಳಿಗೆ ಹಾಕ್ಕೊಟ್ರೆ ಆಮೇಲೆ ಅವರು ಅದನ್ನು ಖಾರ ಖಾರ ಅಂತಲೇ ಹೇಳ್ತಾರೆ. ಸೊ ನಾವು ಟೇಸ್ಟ್ ಮಾಡಿ ನೋಡಿದಾಗ ಪೆಪ್ಪರ್ ಪೌಡರ್ ಇತ್ತು. ನೆಕ್ಸ್ಟು ನಾನಿಲ್ಲಿ ಖಾರ ಪಾನಿಯನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಪೌಡರನ್ನು. ಈಗಾಗಲೇ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸನ್ನು ರುಬ್ಬಿ ಅದರ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೀರನ್ನು ಕೂಡ ಸೇರಿಸ್ಬಿಟ್ಟು ಪಾನಿಯನ್ನು ರೆಡಿ ಮಾಡಿಕೊಂಡೆ. ಈಗ ಖಾರ ಪಾನಿನೂ ರೆಡಿ ಆಯಿತು, ಹಾಗೆ ಸ್ವೀಟ್ ಪಾನಿ ಕೂಡ ರೆಡಿ ಆಯಿತು. ನೆಕ್ಸ್ಟು ನಾನು ಆಲೂಗಡ್ಡೆ ಮಸಾಲೆ ಮಾಡೋದಕ್ಕೆ ಅಮ್ಮ ಇಲ್ಲಿ ನನಗೆ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿಕೊಡ್ತೀನಿ ಅಂತ ಹೇಳಿದರು. ಅವರು ಈಗಾಗಲೇ ಆಲೂಗಡ್ಡೆಯನ್ನು ಮ್ಯಾಶ್ ಮಾಡಿಟ್ಟಿದ್ರಲ್ವ, ಅದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಚಾಟ್ ಮಸಾಲಾನೂ ಇದ್ದರೆ ಒಳ್ಳೆಯದಾಗಿತ್ತು, ಅದಿರಲಿಲ್ಲ, ಹಾಗಾಗಿ ಅದನ್ನೊಂದು ಸ್ಕಿಪ್ ಮಾಡಿದೆ. ಹಾಗೆ ಇಲ್ಲಿ ಲಿಂಬೆ ರಸವನ್ನು ಕೂಡ ಹಿಂಡಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ಅಂದರೆ, ಫಸ್ಟಿಗೆ ಒಂದು ಸ್ವಲ್ಪ ವಿದೌಟ್ ಖಾರ ಪುಡಿ ಇರೋದನ್ನು ಒಂದು ಸ್ವಲ್ಪ ಸ್ಟಫಿಂಗನ್ನು ಸಪ್ರೇಟ್ ತೆಗೆದಿಟ್ಕೊಂಡೆ. ಹಾಗೆ ಒಂದು ಸ್ವಲ್ಪ ನಾನು ಖಾರ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಖಾರ ಪುಡಿಯನ್ನು ಬೇಕಾದರೆ ಹಾಕ್ಕೊಳ್ಬೋದು, ಸ್ಪೈಸಿನೆಸ್ ಜಾಸ್ತಿ ಬೇಕಂತಂದರೆ. ಈಗ ಎಲ್ಲವನ್ನು ಮತ್ತೊಮ್ಮೆ ಮಿಕ್ಸ್ ಮಾಡಿ ರೆಡಿ ಆಯಿತು.
ಸೊ ಫೈನಲಿ ಪಾನಿಪುರಿ ರೆಡಿ ಆಗಿದೆ. ಅದಕ್ಕೆ ಬೇಕಾಗಿರುವಂತ ಎಲ್ಲ ಐಟಮ್ಸ್ ಅನ್ನು ಮಾಡಿ ಆಯ್ತು. ಸ್ವೀಟ್ ಪಾನಿ, ಖಾರ ಪಾನಿ, ಹಾಗೆ ಇದು ಆಲೂಗಡ್ಡೆಯ ಮಸಾಲೆಗಳು. ಇದು ಖಾರದ್ದು ದೊಡ್ಡವರಿಗೆ, ಖಾರ ಇಲ್ಲದೆ ಇರೋದು ಚಿಕ್ಕವರಿಗೆ. ಹಾಗೆ ಪೂರಿಗಳು. ಪೂರಿ ರೆಡಿ ಇದೆ ಮಕ್ಕಳೇ.
ಹೇಳದಿತ್ತ.
ಸೊ ಪಾನಿಪುರಿ ಯಾರ್ಯಾರಿಗೆ ಬೇಕು? Very good. So so ತಿನ್ನೋಣ ಬನ್ನಿ, ಎಲ್ಲರೂ ತಿನ್ನೋಣ. ಸೊ ಈಗ ನಾವು ಇದನ್ನೆಲ್ಲ ಮಾಡಿಕೊಂಡು ಟೆರೆಸ್ ಮೇಲೆ ಬಂದಿದ್ದೀವಿ. ಅಮ್ಮಂಗೋಸ್ಕರ ವೆಯ್ಟ್ ಮಾಡ್ತಿದ್ದೀವಿ. ಅಮ್ಮ ಬಂದ ತಕ್ಷಣ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದೆ. ಸೊ ಯಾ,
ಅಜ್ಜಿ ಅಂತ ಮಾಡ್ತಿದ್ದವ.
ಆಮೇಲೆ ಇನ್ನೊಂದು ವಿಷಯ ಹೇಳೋದು ಮರ್ತೆ. ಆ್ಯಕ್ಚುಲಿ ನನ್ನ ತಂಗಿ ಅವ್ರದ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಎಷ್ಟನೇ ವರ್ಷದ anniversary?
Eighth.
Eighth wedding anniversary ಇದೆ. ಸೊ ಯೂಶ್ವಲಿ ಸ್ವೀಟ್ಸ್ ಎಲ್ಲ ಮಾಡ್ತಾರಲ್ಲ, ನಾನಿವತ್ತು ಪಾನಿಪುರಿ ಮಾಡಿದಾಗಾಯಿತು. ಸೊ ಅಷ್ಟೇ.
ರುಚಿ ರುಚಿಯಾದ ಪಾನಿಪುರಿ ಅಂತೂ ಮಾಡ್ಕೊಂಡಿದ್ದಾಯಿತು. ಇವಾಗ ಟೆರೆಸ್ ಮೇಲೆ ಹೋಗಿ ತಿನ್ನೋಣ. ಒಂದು ಪಿಕ್ನಿಕ್ ರೀತಿಯಾಗಿ ಆಗುತ್ತೆ, ಮಕ್ಳಿಗೂ ಕೂಡ ಹಾಗೆ ಒಂದು ಚೇಂಜ್ ಇರುತ್ತೆ ಮನೆ ಒಳಗೆ ಕೂತ್ಕೊಂಡು ತಿನ್ನೋದಕ್ಕಿಂತ ಅಂತ ನಾನು ತಂಗಿ ಮಾತಾಡಿಕೊಂಡು ಎಲ್ಲ ಐಟಮ್ಸನ್ನು ಟೆರೆಸ್ ಮೇಲೆ ಒಂದು ಚಾಪೆ ಹಾಸಿಬಿಟ್ಟು ತಂದು ಇಟ್ಟಿದ್ದೀವಿ. ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದರು. ಒಂದು ಪಿಕ್ನಿಕ್ ರೀತಿಯಾಗಿ ಅವರಿಗೂ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಅಮ್ಮ ಕೂಡ ಜಾಯಿನ್ ಆದರು. ಅಪ್ಪಂಗೆ ಒಂದೇನೋ ಇಂಪಾರ್ಟೆಂಟ್ ಕೆಲಸ ಬಂತು ಅಂತ ಅವ್ರು ಹೊರಟಿದ್ರು. ಆದರೂ ಅವರಿಗೂ ಕೂಡ ಸಪ್ರೇಟಾಗಿ ಒಂದು ಬಾಕ್ಸ್ನಲ್ಲಿ ಎತ್ತಿಟ್ಟಿದ್ವಿ. ನಮ್ಮ ಮನೇಲಿ ಪಾನಿಪುರಿಗೆ ಅಷ್ಟೊಂದೇನು ಫ್ಯಾನ್ಸ್ ಇಲ್ಲ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಏನಿದ್ರು ಬಜ್ಜಿ ಮತ್ತು ಬೋಂಡ ಈ ರೀತಿಯಾದನ್ನು ಇಷ್ಟಪಡ್ತಾರೆ.
ನನಗೆ ಈ ಥರ ಗೋಲ್ಗಪ್ಪ ರೀತಿಯಾದ ಪಾನಿಪುರಿ ಸಿಗತ್ತಲ್ಲ, ಅದು ತುಂಬಾ ಇಷ್ಟ. ಅಂದರೆ ಲೈಕ್ ಆಲೂಗಡ್ಡೆ ಫಿಲ್ಲಿಂಗ್ ಮಾಡ್ತಾರೆ, ಆಮೇಲೆ ಅದಕ್ಕೆ ಚಾಟ್ ಮಸಾಲ ಮತ್ತು ಖಾರ ಪಾನಿ ಎಲ್ಲ ಹಾಕಿಬಿಟ್ಟು ತಿನ್ನೋಕೆ ಕೊಡ್ತಾರಲ್ಲ, ಅದು ಗೋಲ್ಗಪ್ಪ ಅಂದರೆ ಟಿಪಿಕಲ್ ಬ್ಯಾಂಗ್ಳೂರಲ್ಲಿ ಏನು ಸಿಗುತ್ತೆ ಅಂಥ ಗೋಲ್ಗಪ್ಪ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಅಮ್ಮನಿಗೆಲ್ಲ ಅದೆಲ್ಲ ಜಸ್ಟ್ ಓಕೆ ಅಷ್ಟೇ, ಏನು ತುಂಬ ಇಷ್ಟಪಟ್ಟು ಏನು ತಿನ್ನೋದಿಲ್ಲ, ಬಟ್ ಮಕ್ಕಳಿಗಂತೂ ತುಂಬಾ ಇಷ್ಟ. ಹಾಗಾಗಿ ಇಲ್ಲಿ ಮಕ್ಕಳು ಕೂಡ ಅವರಿಗೆ ಖಾರ ಇಲ್ಲದೆ ಇರೋದನ್ನು ಎತ್ತಿಟ್ಟಿದ್ನಲ್ಲ ಅದನ್ನೇ ತಿಂದರು. ಆ್ಯಕ್ಚುಲಿ ಇವತ್ತು ನನ್ನ ತಂಗಿಯ ಎಂಟನೇ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಅದು ಅದಕ್ಕೋಸ್ಕರನೂ ಆಯಿತು ಪಾನಿಪುರಿ ಅಂತ ನಾವು ಸುಮ್ಮನೆ ಅವಳಿಗೆ ತಮಾಷೆ ಮಾಡ್ತಾಯಿದ್ವಿ. ಆ್ಯನಿವರ್ಸರೀಸ್ ಎಲ್ಲ ಏನಾದ್ರು ಇದ್ದರೆ ಯೂಶ್ವಲಿ ಸ್ವೀಟ್ಸನ್ನು ಮಾಡ್ತೀವಿ. ಸೊ ಅಮ್ಮ ಫಸ್ಟಿಗೆ ಹೇಳಿದ್ರು ಸ್ವೀಟ್ ಏನಾದರೂ ಮಾಡ್ತೀನಿ ಅಂಥೇಳಿ. ಆಮೇಲೆ ನಾವೇ ಪ್ರತಿದಿನ ಹೇಗಿದ್ರು ಕೇಟ್ರಿಂಗ್ ಆರ್ಡರ್ಸ್ ಎಲ್ಲ ಇರುತ್ತಲ್ಲ, ಆವಾಗಲೇ ಪ್ರತಿದಿನ ಆಲ್ಮೋಸ್ಟ್ ಪಾಯಸ ತಿಂದಂಗೆ ತಿಂತಾನೇ ಇದ್ದೀವಿ. ಮತ್ತು ಸಪ್ರೇಟಾಗಿ ಇವತ್ತೇನು ಹೊಸದಾಗಿ ಏನು ಸ್ವೀಟ್ ಮಾಡೋದು ಬೇಡ ಅಂತ ಹೇಳಿದ್ಮೇಲೆ ಅಮ್ಮನೂ ಕೂಡ ಒಪ್ಕೊಂಡ್ರು. ಸಂಜೆ ಹೊತ್ತು ನಾನು ತಂದಿದ್ದ ಪಾನಿಪುರಿ ಕಿಟ್ ಇತ್ತಲ್ಲ ಹೇಗಿದ್ರು ಅದನ್ನು ಕೂಡ ಮಾಡೋಣ ಅಂತ ಮಾಡಿದ್ವಿ. ಹಾಗೆ ಈ ಒಂದು ವ್ಲಾಗು ತುಂಬಾ ರಾ ಆಗಿ ಇರುತ್ತೆ. ನಾನು ಜಸ್ಟ್ ರ್ಯಾಂಡಮ್ ಆಗಿ ಮಾತಾಡ್ತಾ ಮಾತಾಡ್ತಾ ಈ ವ್ಲಾಗನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಹೇಗೆ ಅನಿಸುತ್ತೆ ಅಂತ ನನಗೆ ಗೊತ್ತಿಲ್ಲ. I hope ನಿಮಗೆಲ್ರಿಗೂ ಇಷ್ಟ ಆಗಬಹುದು. ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನನಗೆ ತುಂಬ ಕಡೆಯಿಂದ ಒಂದು ಫೀಡ್ಬ್ಯಾಕ್ ರೀತಿಯಾಗಿ ಬಂತು, ಪ್ರತಿಯೊಂದನ್ನು ನೀನು ವಾಯ್ಸ್ ಓವರ್ ಮಾಡಿ ತಿಳಿಸೋದಕ್ಕಿಂತ ಅದನ್ನು ಆ್ಯಸ್ is ರಾ ಥರನೇ ಇಟ್ಟರೆ, ಅಂದರೆ ರಿಯಲ್ ಸಂಭಾಷಣೆಗಳನ್ನು ಇಟ್ಟರೆ ನಮಗೆ ನೋಡೋಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿ ಇರುತ್ತೆ ಅಂಥೇಳಿ. ಹಾಗಾಗಿ ನಾನು ಕೂಡ ಈ ಸಲ ಅದೊಂದು ಟ್ರೈ ಮಾಡೋಣ ಅಂಥೇಳಿ ಇದೊಂದು ಇಂಪ್ರಾಂಪ್ಟು ರೀತಿಯಲ್ಲಿ ವ್ಲಾಗನ್ನು ಮಾಡ್ಕೊಂಡು ಹೋಗಿದ್ದೀನಿ. ಹಾಗೆ ಈ ಒಂದು ವ್ಲಾಗು ನಾನು ಮಾಡಬೇಕಾದ್ರೆ ನನ್ನ ತಂಗಿ ಕೂಡ ಸಖತ್ ಸಪೋರ್ಟ್ ಮಾಡಿ ವೀಡಿಯೋಸ್ ಎಲ್ಲ ಮಾಡಿಕೊಟ್ಟಿದ್ದಾಳೆ. ಸೊ ಅವಳಿಗೂ ಕೂಡ ಇಲ್ಲೊಂದು thanks ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸು ಬರೋದಿದೆ. ಇಷ್ಟ ಆಗ್ತಿದ್ರೆ ಲೈಕು ಕೂಡ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Take care and bye.